ಒಂದು ಸರಿ ಜೆ ಸಿ ಬಿ ತಗೊಂಡೋಗಿ ಸೈಟ್ ಕ್ಲೀನ್ ಮಾಡ್ಸೋಕೆ ಹೋದಾಗ ಪಕ್ಕದಲ್ಲಿ ಶೆಡ್ ಹಾಕಿದ್ರು ನಟರಾಜನವರು. ಅವರು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಕರ್ಕೊಬಂದು ಗಲಾಟೆ ಮಾಡಿಬಿಟ್ಟು ಕೆಲಸ ನಿಲ್ಲಿಸಿದ್ರು. ಕೆಲಸ ನಿಲ್ಲಿಸಿದ್ಮೇಲೆ ನಾವು ವಾಪಸ್ ಬಂದ್ಬಿಟ್ಟು ಮತ್ತು ಅದಾದಮೇಲೆ ಪಕ್ಕದಲ್ಲಿ ಸೇಟು ಮನೆ ಇತ್ತು ನಾವು ಜೆ ಸಿ ಬಿ ಕ್ಲೀನ್ ಮಾಡಿಸುವಾಗ. ಆ ಸೇಟು ಮನೆನ ಯಶ್ ಅವ್ರ ತಾಯಿ ತಗೊಂಡು ಕಾಂಪೌಂಡ್ ಹಾಕ್ಸಿದ್ರು. ಆವಾಗಿಂದ ನಾವು ಆ ಸೈಡ್ ಹೋಗಿಲ್ಲ. ಯಾಕೆಂದರೆ ಅಲ್ಲೆಲ್ಲ ಬೆದರಿಕೆ ಹಾಕ್ತಾರೆ, ನಮಗೆ ಬೆದರಿಕೆ ಹಾಕ್ತಿರ್ತಾರೆ ಅಂತ ಹೇಳಿ. ಅದಾದಮೇಲೆ ನಾವು ನಮ್ಮ ಲಾಯರ್ಗೆ ಅಣ್ಣಪ್ಪನವ್ರಿಗೆ ಕೊಟ್ಟು ಆಮೇಲೆ
ನಾವು ಅಲ್ಲಿ ಹೋಗಿ ಇದು ಮಾಡಿದಾಗ ನಮಗೇನು ಸಪೋರ್ಟ್ ಸಿಗಲಿಲ್ಲ. ಸೊ ಜೊತೆಗೆ ಈ ಥರ ಆಗ್ತಾ ಇದ್ರಿಂದ ಅಲ್ಲೇ ಇರೋರಿಗೆ ಇದನ್ನು ವಹಿಸಿದ್ರೆ ಸರಿ ಅಂತ ಅಂದ್ಬಿಟ್ಟು ನಮ್ಮ ತಂದೆ ಮತ್ತು ನಮ್ಮ ಅಜ್ಜಿ ಡಿಸಿಷನ್ ತೊಗೊಂಡ್ರು. ದೇವರಾಜು ಅನ್ನೋರಿಗೆ ಜಿ ಪಿ ಎ ಮಾಡಿಕೊಟ್ಟು ಇದೇನಿದೆ ಇದೊಂದು ಸ್ವಲ್ಪ ಬಗೆಹರಿಸ್ಕೊಡಿ ನಮಗೆ, ಈ ಥರ ನಮಗೆ ತೊಂದರೆ ಆಗ್ತಾಯಿದೆ, ನಮ್ಮ ಸೈಟಲ್ಲಿ ಬೇರೆಯವ್ರು ಬಂದಿದ್ದಾರೆ, ಇದು ಸರಿಯಲ್ಲ ಅಂತ ಅಂದ್ಬಿಟ್ಟು ನಾವು ಕೊಟ್ಟಿದ್ದಕ್ಕೆ ಅವ್ರು ಸರಿ ನಾವು ಇದು ಮಾಡಿಕೊಡ್ತೀವಿ ಅಂದ್ಬಿಟ್ಟು ಅವ್ರು ಕಾನೂನು ಬಗೆಯಿಂದನೇ ಕಾನೂನು ರೀತಿಯಿಂದನೇ ಹೋಗಿ ಅವರೆಲ್ಲ ಬಗೆಹರಿಸ್ತಾ ಇದ್ದಾರೆ.
ಕಾನೂನು ರೀತಿ
ಅದಕ್ಕೇ ನಾವು ನಿಮ್ಮ ಸಪೋರ್ಟ್ ಕೇಳ್ತಾ ಇದ್ದೀವಿ. ಯಾರ್ಯಾರು ಆ ಜಾಗಕ್ಕೆ ಬಂದಿದ್ದಾರೋ ನಮ್ಮ ಜಾಗ ಅಂತ ಅಂದ್ಕೊಂಡು ಕಾನೂನು ಪ್ರಕಾರನೇ ನೀವು ಹೋಗಿ ಅದೇನಿದೆ ಬಗೆಹರಿಸ್ಕೊಳ್ಳಿ, ನಮಗೂ ಬೇರೆಯವ್ರಿಗೆ ತೊಂದರೆ ಕೊಡಬೇಕು ಅಂತ ಇಷ್ಟ ಇಲ್ಲ. ಇಷ್ಟು ನಾನು ಕೇಳ್ಕೊತೀನಿ.
ದಯವಿಟ್ಟು ಕಾನೂನು ರೀತಿ ಸಹಕರಿಸಿ. ಒಂದು ಸರಿ ಜೆ ಸಿ ಬಿ ತಗೊಂಡೋಗಿ ಸೈಟ್ ಕ್ಲೀನ್ ಮಾಡ್ಸೋಕೆ ಹೋದಾಗ ಪಕ್ಕದಲ್ಲಿ ಶೆಡ್ ಹಾಕಿದ್ರು ನಟರಾಜನವರು. ಅವರು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಕರ್ಕೊಬಂದು ಗಲಾಟೆ ಮಾಡಿಬಿಟ್ಟು ಕೆಲಸ ನಿಲ್ಲಿಸಿದ್ರು. ಕೆಲಸ ನಿಲ್ಲಿಸಿದ್ಮೇಲೆ ನಾವು ವಾಪಸ್ ಬಂದ್ಬಿಟ್ಟು ಮತ್ತು ಅದಾದಮೇಲೆ ಪಕ್ಕದಲ್ಲಿ ಸೇಟು ಮನೆ ಇತ್ತು ನಾವು ಜೆ ಸಿ ಬಿ ಕ್ಲೀನ್ ಮಾಡಿಸುವಾಗ. ಆ ಸೇಟು ಮನೆನ ಯಶ್ ಅವ್ರ ತಾಯಿ ತಗೊಂಡು ಕಾಂಪೌಂಡ್ ಹಾಕ್ಸಿದ್ರು. ಆವಾಗಿಂದ ನಾವು ಆ ಸೈಡ್ ಹೋಗಿಲ್ಲ. ಯಾಕೆಂದರೆ ಅಲ್ಲೆಲ್ಲ ಬೆದರಿಕೆ ಹಾಕ್ತಾರೆ, ನಮಗೆ ಬೆದರಿಕೆ ಹಾಕ್ತಿರ್ತಾರೆ ಅಂತ ಹೇಳಿ. ಅದಾದಮೇಲೆ ನಾವು ನಮ್ಮ ಲಾಯರ್ಗೆ ಅಣ್ಣಪ್ಪನವ್ರಿಗೆ ಕೊಟ್ಟು ಆಮೇಲೆ
ನಾವು ಅಲ್ಲಿ ಹೋಗಿ ಇದು ಮಾಡಿದಾಗ ನಮಗೇನು ಸಪೋರ್ಟ್ ಸಿಗಲಿಲ್ಲ. ಸೊ ಜೊತೆಗೆ ಈ ಥರ ಆಗ್ತಾ ಇದ್ರಿಂದ ಅಲ್ಲೇ ಇರೋರಿಗೆ ಇದನ್ನು ವಹಿಸಿದ್ರೆ ಸರಿ ಅಂತ ಅಂದ್ಬಿಟ್ಟು ನಮ್ಮ ತಂದೆ ಮತ್ತು ನಮ್ಮ ಅಜ್ಜಿ ಡಿಸಿಷನ್ ತೊಗೊಂಡ್ರು. ದೇವರಾಜು ಅನ್ನೋರಿಗೆ ಜಿ ಪಿ ಎ ಮಾಡಿಕೊಟ್ಟು ಇದೇನಿದೆ ಇದೊಂದು ಸ್ವಲ್ಪ ಬಗೆಹರಿಸ್ಕೊಡಿ ನಮಗೆ, ಈ ಥರ ನಮಗೆ ತೊಂದರೆ ಆಗ್ತಾಯಿದೆ, ನಮ್ಮ ಸೈಟಲ್ಲಿ ಬೇರೆಯವ್ರು ಬಂದಿದ್ದಾರೆ, ಇದು ಸರಿಯಲ್ಲ ಅಂತ ಅಂದ್ಬಿಟ್ಟು ನಾವು ಕೊಟ್ಟಿದ್ದಕ್ಕೆ ಅವ್ರು ಸರಿ ನಾವು ಇದು ಮಾಡಿಕೊಡ್ತೀವಿ ಅಂದ್ಬಿಟ್ಟು ಅವ್ರು ಕಾನೂನು ಬಗೆಯಿಂದನೇ ಕಾನೂನು ರೀತಿಯಿಂದನೇ ಹೋಗಿ ಅವರೆಲ್ಲ ಬಗೆಹರಿಸ್ತಾ ಇದ್ದಾರೆ.
ಕಾನೂನು ರೀತಿ
ಅದಕ್ಕೇ ನಾವು ನಿಮ್ಮ ಸಪೋರ್ಟ್ ಕೇಳ್ತಾ ಇದ್ದೀವಿ. ಯಾರ್ಯಾರು ಆ ಜಾಗಕ್ಕೆ ಬಂದಿದ್ದಾರೋ ನಮ್ಮ ಜಾಗ ಅಂತ ಅಂದ್ಕೊಂಡು ಕಾನೂನು ಪ್ರಕಾರನೇ ನೀವು ಹೋಗಿ ಅದೇನಿದೆ ಬಗೆಹರಿಸ್ಕೊಳ್ಳಿ, ನಮಗೂ ಬೇರೆಯವ್ರಿಗೆ ತೊಂದರೆ ಕೊಡಬೇಕು ಅಂತ ಇಷ್ಟ ಇಲ್ಲ. ಇಷ್ಟು ನಾನು ಕೇಳ್ಕೊತೀನಿ.
ದಯವಿಟ್ಟು ಕಾನೂನು ರೀತಿ ಸಹಕರಿಸಿ.